Hi, hello, welcome to AK Delight. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಪಪ್ಪಾಯಿ ಹಣ್ಣಿನಿಂದ ಚಪಾತಿ ರೆಸಿಪಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ತುಂಬಾ ರುಚಿಕರವಾಗಿ ಹಾಗೆ ತುಂಬಾ ಸ್ವಾದಿಷ್ಟವಾದಂತಹ ಈ ಚಪಾತಿ ರೆಸಿಪಿಯನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಎಲ್ಲರೂ ಈ ಚಪಾತಿ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗಾಗಿದೆ ಅಂತ ತಿಳಿಸಿ. ಬನ್ನಿ ಹಾಗಿದ್ರೆ ಈ ಚಪಾತಿ ಹೇಗೆ ಮಾಡುವುದು ಅಂತ ನೋಡೋಣ. ಮೊದಲಿಗೆ 1 ಕಪ್ ಆಗುವಷ್ಟು ಹಣ್ಣಾದ ಪಪ್ಪಾಯಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ ಇಲ್ಲಿ. ಇನ್ನಿದನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ರುಬ್ಬಿಕೊಳ್ಳುವಾಗ ಯಾವುದೇ ನೀರು ಹಾಕುವ ಅವಶ್ಯಕತೆ ಇಲ್ಲ, ಪಪ್ಪಾಯಿ ಹಣ್ಣಿನಲ್ಲಿದ್ದ ನೀರೇ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗಿದೆ. ಇನ್ನು ನಾನಿಲ್ಲಿ ಒಂದು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಬಾಣಲೆ ಇಟ್ಟು ನಾವು ರುಬ್ಬಿಕೊಂಡಂತಹ ಪಪ್ಪಾಯಿಯ ಪ್ಯೂರಿಯನ್ನು ಬಾಣಲೆಯಲ್ಲಿ ಒಂದು 2 ನಿಮಿಷ ಆಗುವಷ್ಟು ಬಿಸಿ ಮಾಡಿಕೊಳ್ತಾ ಇದ್ದೇನೆ. ಯಾಕಂದರೆ ಕೆಲವರಿಗೆ ಈ ಪಪ್ಪಾಯಿ ಹಣ್ಣಿನ ಹಸಿ ವಾಸನೆ ಆಗುವುದಿಲ್ಲ, ಅಂಥವರು ಹೀಗೆ ಒಂದೆರಡು ನಿಮಿಷ ಬಿಸಿ ಮಾಡಿ ಮತ್ತೆ ಚಪಾತಿ ಹಿಟ್ಟು ಕಲಸುವಾಗ ಇದನ್ನು ಆ್ಯಡ್ ಮಾಡಿಕೊಳ್ಳಿ. ಪಪ್ಪಾಯಿ ಹಣ್ಣು ಹಸಿ ವಾಸನೆ ಬರುವುದಿಲ್ಲ, ಹಾಗೆ ಇಷ್ಟಪಡುವವರು ಅದನ್ನು ಹಾಗೆ ಚಪಾತಿ ಹಿಟ್ಟಿನಲ್ಲಿ ಹಾಕಿ ಕಲಸಿಕೊಳ್ಬೋದು. ಇನ್ನು ನಾನೊಂದು ಅಗಲದ ಪಾತ್ರ ತಗೊಂಡು ಅದಕ್ಕೆ ನಾವು ಪ್ರಿಪೇರ್ ಮಾಡಿಕೊಂಡಂತಹ ಪಪ್ಪಾಯಿ ಹಣ್ಣಿನ ಪ್ಯೂರಿ ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು ಇಷ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ತಾ ಇದ್ದೇನೆ. ಇನ್ನಿದಕ್ಕೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆ ಒಂದು 2 ಚಮಚ ಆಗುವಷ್ಟು ಬಿಸಿ ಮಾಡಿದ ತುಪ್ಪ ಇಷ್ಟು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಬೇಕು. ಗೋಧಿ ಹಿಟ್ಟು ಆ್ಯಡ್ ಮಾಡುವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡಿ. ಎಲ್ಲಾದರೂ ಪಪ್ಪಾಯಿ ಹಣ್ಣಿನ ಪ್ಯೂರಿ ಸ್ವಲ್ಪ ನೀರಾಗಿದ್ದರೆ ಗೋಧಿ ಹುಡಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಹಾಗೆ ಪಪ್ಪಾಯಿ ಹಣ್ಣಿನ ಪ್ಯೂರಿ ಗಟ್ಟಿಯಾಗಿದ್ದರೆ ಗೋಧಿ ಹುಡಿ ಸ್ವಲ್ಪ ಕಡಿಮೆ ಸಾಕಾಗ್ತದೆ. ಹಾಗಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಗೋಧಿ ಹುಡಿ ಆ್ಯಡ್ ಮಾಡಿ. ನಾನಿಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹುಡಿ ಆ್ಯಡ್ ಮಾಡಿಕೊಂಡಿದ್ದೇನೆ. ಈಗ ನಮ್ಮ ಚಪಾತಿ ಹಿಟ್ಟು ರೆಡಿಯಾಗಿದೆ. ಇನ್ನಿದಕ್ಕೆ ಒಂದು 2 ಡ್ರಾಪ್ ಆಗುವಷ್ಟು ತುಪ್ಪ ಹಾಕಿ ಒಂದು 10 ನಿಮಿಷ ಹಾಗೆ ಬಿಡಬೇಕು. 10 ನಿಮಿಷ ಆದ ಮೇಲೆ ನೋಡಿ ನಮ್ಮ ಚಪಾತಿ ಹಿಟ್ಟು ಎಷ್ಟು ಸ್ಮೂತಾಗಿ ಬಂದಿದೆ. ಇನ್ನಿದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ರೆಡಿ ಮಾಡಿಕೊಳ್ಳುವ. ನೋಡಿ ಉಂಡೆ ರೆಡಿಯಾಗಿದೆ. ಇನ್ನು ಚಪಾತಿ ಲಟ್ಟಿಸಿಕೊಳ್ಳುವ. ಒಂದೊಂದೇ ಉಂಡೆಯನ್ನು ಹೀಗೆ ಚಪಾತಿ ಮಣೆಯಲ್ಲಿ ಇಟ್ಟು ಸ್ವಲ್ಪ ಗೋಧಿ ಹುಡಿ ಹಾಕಿ ಚೆನ್ನಾಗಿ ಲಟ್ಟಿಸಿಕೊಳ್ತಾ ಬರಬೇಕು. ಯಾವ ರೀತಿ ನೀವು ಚಪಾತಿ ಲಟ್ಟಿಸ್ತೀರೋ ಅದೇ ರೀತಿ ಇದನ್ನು ಲಟ್ಟಿಸಿಕೊಂಡ್ರಾಯಿತು.
ಕೆಲವು ಮಕ್ಕಳಿಗೆಲ್ಲ ಈ ಪಪ್ಪಾಯಿ ಹಣ್ಣು ಇಷ್ಟ ಆಗೋದಿಲ್ಲ, ಅಂಥವರಿಗೆ ಹೀಗೆ ಚಪಾತಿ ಎಲ್ಲ ಮಾಡಿಕೊಟ್ರೆ ಪಪ್ಪಾಯಿ ಹಣ್ಣು ತಿಂದಾಗೂ ಆಗ್ತದೆ, ಚಪಾತಿ ತಿಂದಾಗೂ ಆಗ್ತದೆ. ಅಮ್ಮಂದಿರಿಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾದಾಗ ಆಯಿತು. ಈ ಪಪ್ಪಾಯಿ ಹಣ್ಣು ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಸಿಹಿ ಬೇಕು ಅಂತಿದ್ರೆ ಚಪಾತಿ ಹಿಟ್ಟು ಕಲಸುವಾಗ 2 ಚಮಚ ಸಕ್ಕರೆ ಆ್ಯಡ್ ಮಾಡಿಕೊಳ್ಳಿ. ಇನ್ನು ನಾನೊಂದು ಕಬ್ಬಿಣದ ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ತವ ಬಿಸಿಯಾದ ತಕ್ಷಣ ಅದಕ್ಕೆ ಒಂದೊಂದೇ ಚಪಾತಿ, ನಾವು ಲಟ್ಟಿಸಿಕೊಂಡಂತಹ ಚಪಾತಿಯನ್ನು ಹಾಕಿ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ತಾ ಬರಬೇಕು. ಎರಡು ಸೈಡಲ್ಲೂ ಚೆನ್ನಾಗಿ ಬೇಯಲಿ. ಎರಡು ಸೈಡಿಗೂ ಸ್ವಲ್ಪ ಸ್ವಲ್ಪ ತುಪ್ಪ ಆ್ಯಡ್ ಮಾಡಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ತಾ ಬನ್ನಿ. ಬಿಸಿ ಬಿಸಿ ಇರುವಾಗಲೇ ಈ ಚಪಾತಿಯನ್ನು ಸರ್ವ್ ಮಾಡಿ. ಬಿಸಿ ಇರುವಾಗ ತಿಂದಷ್ಟು ರುಚಿ ತಣ್ಣಗಾದಾಗ ಸಿಗುವುದಿಲ್ಲ, ಹಾಗಾಗಿ ಬಿಸಿ ಇರುವಾಗಲೇ ತಿನ್ನಿ. ಸ್ನೇಹಿತರೆ, ಈ ಪಪ್ಪಾಯಿ ಹಣ್ಣಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಇದೊಂದು ಒಳ್ಳೆಯ ಔಷಧ. ಈ ಚಪಾತಿಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಹಾಗೆ ಸ್ನೇಹಿತರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ಪಪ್ಪಾಯಿ ಹಣ್ಣಿನ ಚಪಾತಿಯನ್ನು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಹೀಗೆ ಎರಡು ಸೈಡು ನಿಧಾನಕ್ಕೆ ತುಪ್ಪ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ತಾ ಬನ್ನಿ. ಚಪಾತಿ ಚೆನ್ನಾಗಿ ಬೇಯಲಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಆರೆಂಜ್ ಕಲರ್ papaya ಆದರೆ ಆರೆಂಜ್ ಕಲರಲ್ಲಿ ಬರ್ತದೆ, ಹಾಗೆ ಯೆಲ್ಲೋ ಕಲರ್ papaya ಆದರೆ ನಮ್ಮ ಚಪಾತಿ ಯೆಲ್ಲೋ ಕಲರಲ್ಲಿ ಬರ್ತದೆ. ನಾನಿನ್ನು ಇದೇ ಚಪಾತಿಯನ್ನು ನಾನ್ ಸ್ಟಿಕ್ ತವದಲ್ಲಿ ಕೂಡ ಮಾಡಿ ತೋರಿಸ್ತಾ ಇದ್ದೇನೆ. ತವ ಬಿಸಿಯಾದ ತಕ್ಷಣ ಅದಕ್ಕೆ ಚಪಾತಿ ಹಾಕಿ ಎರಡು ಸೈಡು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ನಾನ್ ಸ್ಟಿಕ್ ತವ ಆದ ಕಾರಣ ನಾನಿಲ್ಲಿ ತುಪ್ಪ ಆ್ಯಡ್ ಮಾಡಿಕೊಳ್ಳಿಲ್ಲ. ಇನ್ನಿದನ್ನು ನಿಮಗೆ ಇಷ್ಟವಾದ ಸೈಡ್ ಡಿಶ್ಶಿನೊಂದಿಗೆ ಸರ್ವ್ ಮಾಡಿ. ಸ್ನೇಹಿತರೆ, ಈ ಹೊಸ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.